ನಾವು ಯಕ್ಷಗಾನವನ್ನು ನೋಡಿದವರೇ ಈ ತುಳುನಾಡಿನಲ್ಲಿರುವ ಎಲ್ಲರೂ. ಯಕ್ಷಗಾನದಲ್ಲಿ ದೇವರು ಯಾವಾಗ ಪ್ರಕಟ ಆದರು ಅಂದರೆ, ರಾಕ್ಷಸರ ಅಟ್ಟಹಾಸ ಮಿತಿಮೀರಿ ಸಜ್ಜನರಿಗೆಲ್ಲ ದೇವತೆಗಳಿಗೆಲ್ಲ ಅಧರ್ಮ ಅನ್ಯಾಯ ಆದಾಗ, ಹಾಗೆದ್ದುಕೊಂಡು ಅಷ್ಟ ಅನ್ಯಾಯ ಆಯಿತು ಎಂದು ದೇವರು ತಾನಾಗಿ ಬರಲಿಲ್ಲ. ದೇವತೆಗಳು ತ್ರಿಮೂರ್ತಿಗಳು ಎಲ್ಲರೂ ಒಗ್ಗಟ್ಟಾಗಿ ನಮ್ಮಿಂದ ಸಾಧ್ಯವಿಲ್ಲ ಅಂದಾಗ ದೇವರನ್ನು ಪ್ರಾರ್ಥಿಸಿದ್ದು. ಆಗ ದೇವರು ಬಂದಿದ್ದಾರೆ. ಅರ್ಧರಾತ್ರಿವರೆಗೂ ರಾಕ್ಷಸರದೇ ಅಟ್ಟಹಾಸ, ಆ ನಂತರ ದೇವರ ಲೀಲೆ. ನಾವು ನಮ್ಮ ಮುಂದಿನ ದಿನಗಳಲ್ಲಿ ಇಂತಹ ಜಗನ್ಮಾತೆಯ ದುರ್ಗಾ ಪರಮೇಶ್ವರಿಯ ಸನ್ನಿಧಿಯಲ್ಲಿ ಅಮ್ಮನ ಪಾದದಡಿಯಲ್ಲೇ ಸೇರುವಂತಾಗಿದೆ. ಅದು ಒಳ್ಳೆಯದೋ ಕೆಟ್ಟದೋ, ಆದರೆ ಅಮ್ಮನ ಪಾದದಡಿಯಲ್ಲಿ ಸೇರಿ ನಾವು ಸಂಕಲ್ಪ ಮಾಡಿದ್ದು ಅದು ಸತ್ಯವಾಗುತ್ತದೆ. ಯಾಕೆಂದರೆ ಸಮಾಜದ ಹಿತಕ್ಕಾಗಿ, ಧರ್ಮದ ಹಿತಕ್ಕಾಗಿ. ನಾವು ದೇಶದ ಕಡೆಗೊಮ್ಮೆ ಗಮನಿಸೋಣ. ಜಮ್ಮು ಕಾಶ್ಮೀರವೆಂಬುದು ನಮ್ಮ ಭಾರತದ ತಲೆ. ತಲೆ ಕೆಟ್ಟು ಹೋದರೆ ಏನಾಗ್ತದೆ? ಅಲ್ಲೆಲ್ಲ ಇದ್ದಂಥ ಪ್ರಕಾಂಡ ಪಂಡಿತರು, ಬ್ರಾಹ್ಮಣೋತ್ತಮರು, ನಮ್ಮ ದೇಶಕ್ಕೆ ಚೈತನ್ಯವನ್ನು ತುಂಬುವಂತಹ ಅನುಷ್ಠಾನ ಮಾಡುವಂತಹ ಪುರೋಹಿತರೆಲ್ಲ ಅಧರ್ಮೀಯರ ಅನ್ಯಾಯ ಅನಾಚಾರಕ್ಕೊಳಗಾಗಿ ಅಲ್ಲೆಲ್ಲ ಬಿಟ್ಟು ಬಂದರು. ತಲೆಯಿಂದ ಧರ್ಮ ತಪ್ಪಿ ಹೋದರೆ ಮತ್ತೆ ಅಲ್ಲಿ ಅಧರ್ಮವೇ ಉಳಿಯುತ್ತದೆ. ಜಮ್ಮು ಕಾಶ್ಮೀರದಲ್ಲಿ ಅಧರ್ಮ ತಾಂಡವಾಡುವಾಗ ಅಂಥ ಸಮಯದಲ್ಲಿ ನಮ್ಮ ಆಡಳಿತ ವ್ಯವಸ್ಥೆ ಸರಿಯಾದ ಶುಶ್ರೂಷೆಯನ್ನು ಮಾಡಿ ಇನ್ನೇನೋ ಗುಣ ಆಯಿತು ಎಂಬ ಸಂತೋಷದಲ್ಲಿ ಪುನಃ ಸಜ್ಜನರೆಲ್ಲ ಆ ಕಡೆಗೆ ಹೋಗಿ ನಮ್ಮ ದೇಶದ ಭಾಗ ಇಲ್ಲಿ ಆಸ್ವಾದಿಸೋಣ ಅಂತ ಅತ್ಯಂತ ಕುತೂಹಲ ಮತ್ತು ಸಂತೋಷದಿಂದ ಹೋದರೆ, ನಮ್ಮ ಹಿಂದೆ ಈ ಫಲಕದಲ್ಲಿ ಕಾಣ್ತದೆ, ಸಹೋದರಿಯೊಬ್ಬಳು ಮದುವೆಯಾಗಿ ಇನ್ನೇನೋ 7-8 ದಿವಸ ಆಗುವುದಷ್ಟೇ, ಸಂತೋಷದ ಕ್ಷಣವನ್ನು ಆ ಸ್ಥಳದಲ್ಲಿ ಕಳೆಯೋಣ ಅಂತ ಹೋದರೆ, ಇವತ್ತು ನೋಡಿ ನಮ್ಮ ಸಹೋದರಿ ಆದರೆ ಆ ಸಹೋದರಿಯ ಮುಖವನ್ನು ನಾವು ನೋಡೋಣ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗೋಣ. ಕೇರಳ ಎಂಬುದು ನಮ್ಮ ದೇಶದ ಪಾದ. ಕಾಲೇ ಇಲ್ಲ ಅಂದರೆ ನಡೆಯುವುದೇ ಇಲ್ಲಿಂದ. ಒಂದು ಕಡೆ ತಲೆಯೂ ಇಲ್ಲ, ಒಂದು ಕಡೆ ದೇಶವೂ ಪಾದವೂ ಇಲ್ಲ ಅಂದರೆ ಬಹಳ ಕಷ್ಟ. ಹಾಗಾಗಿ ನಮ್ಮ ಕಾಲನ್ನು ಭದ್ರಪಡಿಸಬೇಕಾದ ಯಾರು? ಆಗಲೇ ಹೇಳಿದಾಗೆ ಜಗನ್ಮಾತೆಯ ಸನ್ನಿಧಿಯಲ್ಲಿ ನಾವೆಲ್ಲ ಸಂಕಲ್ಪ ಮಾಡಬೇಕು. ತಲೆಯೂ ಉಳಿಯಬೇಕು, ಕಾಲು ಉಳಿಯಬೇಕು. ಆಗ ಉಳಿದೆಲ್ಲ ದೇಹದ ಭಾಗವನ್ನು ಚೆನ್ನಾಗಿ ಉಳಿಸಬಹುದು. ಎಲ್ಲರೂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇಷ್ಟು ಜನ ಸತ್ತವರೆಲ್ಲ ಹಿಂದೂಗಳು ಎಂಬ ಕಾರಣಕ್ಕೆ. ಎಲ್ಲಿ ಸತ್ತದ್ದು ಅಂತ ಎಲ್ಲೋ ಪಾಕಿಸ್ತಾನಕ್ಕೆ ಹೋಗಿ ಸಿಕ್ಕಿ ಹಾಕ್ಕೊಂಡು ಸತ್ತದಲ್ಲ, ಅಲ್ಲಿರುವ ಹಿಂದೂಗಳ ಅವಸ್ಥೆ ಹೇಗಿರಬಹುದು? ಅದನ್ನು ನಾವು ಯೋಚನೆ ಮಾಡಿ ಫಲ ಇಲ್ಲ. ಇಲ್ಲಿನ ಹಿಂದೂಗಳ ಸ್ಥಿತಿಯನ್ನಾದರೂ ನಾವು ಯೋಚನೆ ಮಾಡದಿದ್ದರೆ ನಾಳೆ ನಮ್ಮ ತಲೆಗೂ ಗುಂಡು ಬೀಳಬೇಕಾದೀತು.
ಹಿಂದೂಗಳಿರುವುದು ಇದೊಂದೇ ದೇಶ. ಹೇಗೆ ಒಂದು ಕೆರೆ ಯಾರಿಗೆಲ್ಲ ಆಶ್ರಯ ಕೊಡ್ತಾನೆ ನೋಡಿ, ಮೀನಿಗೆ ಆಶ್ರಯ, ಆಮೆಗೆ ಆಶ್ರಯ, ಕಪ್ಪೆಗೆ ಆಶ್ರಯ, ಒಳ್ಳೆ ಕ್ರಿಮಿ ಕೀಟಗಳಿಗೆ ಆಶ್ರಯ. ಆದರೆ ಅಂತಹ ಕೆರೆ ಎಲ್ಲಾದರೂ ಬತ್ತಿ ಹೋದರೆ ಆಮೆ ತೆವಳಿ ಅನ್ಯ ಆಶ್ರಯವನ್ನು ಪಡ್ಕೊಳ್ಬಹುದು, ಒಳ್ಳೆ ತೆವಳಿಕೊಂಡು ಇನ್ನೊಂದು ಜಲಾಶಯವನ್ನು ಪಡೆಯಬಹುದು, ಕ್ರಿಮಿಕೀಟಗಳು ರೆಕ್ಕೆ ಹುಟ್ಟಿ ಹಾರಬಹುದು, ಕಪ್ಪೆ ಕುಪ್ಪಳಿಸಿ ಹೋಗಬಹುದು. ಆದರೆ ಮೀನು ಮಾತ್ರ ವಿಲವಿಲನೆ ಒದ್ದಾಡಿ ಸಾಯಬೇಕಾಗ್ತದೆ. ನಮಗೆ ಭಾರತ ಮೀನಿಗೆ ಹೇಗೆ ನೀರು ಆಶ್ರಯವೋ ಹಾಗೆ ಹಿಂದೂಗಳಾದ ನಮಗೆ ಭಾರತ ಆಶ್ರಯ. ಇಂಥ ಭಾರತವನ್ನು ಉಳಿಸದಿದ್ದರೆ ನಾವು ವಿಲವಿಲನೆ ಒದ್ದಾಡಿ ಸಾಯಬೇಕು. ಹೆಚ್ಚೇನು ಬೇಡ, ನಾವು ಸಾಯಬೇಕು ಅಂತಿಲ್ಲ, ನಮ್ಮನ್ನು ಸಾಯಿಸುವವರೇ ನಮ್ಮ ಸುತ್ತಮುತ್ತ ಹೆಚ್ಚಾಗ್ತಾರೆ. ಹಾಗಾಗಿ ಎಚ್ಚೆತ್ತುಕೊಳ್ಳಬೇಕು. ನಾವು ಹಿಂದೂಗಳು ಒಗ್ಗಟ್ಟಾಗಬೇಕು. ನಮ್ಮ ದೇಶದಲ್ಲಿ ನಮ್ಮ ಧರ್ಮದವನ್ನು ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಅಂತ ಗಮನಿಸಬೇಕು. ನಮ್ಮ ದೇಶವನ್ನು ಅಳಿಸಿ ಹಾಕಲಿಕ್ಕೆ ನೋಡಿದವರಲ್ಲ ಉಗ್ರಗಾಮಿಗಳು, ಹಿಂದೂಗಳನ್ನು ಅಳಿಸಲಿಕ್ಕೆ ನೋಡಿದ್ದು. ಹಾಗಾಗಿ ಇಂಥ ಘಟನೆ ನಡೆದ ಮಾರನೇ ದಿವಸವೇ ಪೂಜ್ಯ ಎಡನೀರು ಮಠಾಧೀಶರು ನಮಗೆ ದೂರವಾಣಿಯಲ್ಲಿ ಹೇಳ್ತಾರೆ, ಸ್ವಾಮೀಜಿ ನಮ್ಮ ದೇಶದ ಅವಸ್ಥೆ ಏನಿದು, ನಾವೇನಾದರೂ ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಡವೇ? ಇಬ್ಬರು ಒಂದೇ ದೃಷ್ಟಿಕೋನ ಇಟ್ಟುಕೊಂಡು ನಾವು ಹೊರಟೆವು. ಎಲ್ಲ ಸಂಘಟನೆಗಳೆಲ್ಲ ಒಟ್ಟು ಸೇರಿಕೊಂಡಿದ್ದೀರಿ, ಇಲ್ಲಿ ನಿಲ್ಲಬಾರದು. ಇಂತಹ ಒಂದು ನಮ್ಮ ದೇಶದ ಹಿಂದೂಗಳ ಮಾರಣ ಹೋಮಕ್ಕೆ ದುಃಖವನ್ನು ಪ್ರಕಟಿಸಿ ಶ್ರದ್ಧಾಂಜಲಿ ಸಲ್ಲಿಸುವ ಒಂದು ಸನ್ನಿವೇಶಕ್ಕೆ ಸವಾಲುಗಳು ಬಂತು. ಅದರ ಅರ್ಥ ಈ ಪ್ರದೇಶದಲ್ಲೊಂದು ಸವಾಲು ಬಂತು ಅಂತ ಅಲ್ಲ, ಇಡೀ ಹಿಂದೂ ಸಮಾಜ ವಿಭಿನ್ನವಾದ ಬಹಳ ಸವಾಲುಗಳಲ್ಲಿದ್ದೇವೆ. ಆದ ಕಾರಣ ನಾವೆಲ್ಲ ಎಚ್ಚೆತ್ತುಕೊಂಡು ನಮ್ಮ ಧರ್ಮಕ್ಕೆ ಯಾವುದು ಸವಾಲಿದೆ, ಆ ಸವಾಲಿಂದ ನಮ್ಮನ್ನು ಪಾರು ಮಾಡುವುದು ಹೇಗೆ ಎಂಬಂತಹ ದಾರಿಯನ್ನು ಕಂಡುಕೊಳ್ಳಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ದೇಶಕ್ಕಾಗಿ ಧರ್ಮಕ್ಕಾಗಿ ಒಗ್ಗೂಡೋಣ. ಇಂತಹ ಕಾರ್ಯಗಳ ಮೂಲಕ ನಮ್ಮ ಸಮಾಜವನ್ನು ಜಾಗೃತಿಗೊಳಿಸುವ ಉದ್ದೇಶದಿಂದಲೇ ಹಿಂದೂ ಜಾಗೃತಿ ಸಮಾವೇಶ ಎಂಬುದನ್ನು ಹೇಳಿದ್ದಲ್ಲದೆ ಅನ್ಯರ ವಿರೋಧವಾಗಿ ಇನ್ಯಾವುದೋ ಒಂದು ಆಕ್ರಮಣದ ಚಿಂತನೆ ಮಾಡಲಿಕ್ಕಾಗಿ ಅಲ್ಲ. ಹಿಂದೂಗಳು ಎಚ್ಚೆತ್ತುಕೊಳ್ಳಬೇಕು, ಹಿಂದೂಗಳ ರಕ್ಷಣೆಯನ್ನು ಹಿಂದೂಗಳೇ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗೂಡಿ ಸಂಕಲ್ಪ ಮಾಡುವುದು ಜಗನ್ಮಾತೆಯ ಸನ್ನಿಧಿಯಲ್ಲಿ. ಜಗನ್ಮಾತೆಯ ಸ್ವಾಮೀಜಿಯವರು ಹೇಳಿದ್ದು ದುರ್ಗಾ ಸಪ್ತಶತಿಯಲ್ಲಿ ಅವಳು ಹೇಳ್ತಾಳೆ, ವರದಾಹಂ ಸುರಗಣಾಂ ವರಮ್ಯಂ ಮನಸೇಚ್ಛತ ತಮ್ಮ ರಣಧ್ವಂ ಪ್ರಯಚ್ಛಾಮಿ ಜಗತಾಮುಪಕಾರಕಂ ಅಂತ. ಜಗತ್ತಿನ ಉಪಕಾರಕ್ಕೆ ನಾನು ವರವನ್ನು ಕೊಡುವವಳು, ವರವನ್ನು ಪಡ್ಕೊಳ್ಳಿ ಅಂತ ದೇವತೆಗಳೇ ಅಂತ ಕೇಳ್ತಾರೆ. ಹಾಗಾಗಿ ನಮ್ಮೆಲ್ಲರ ಪ್ರಾರ್ಥನೆ ಆ ಪರಂಪರೆಯಿಂದ ಬಂದಂಥವರು ನಾವು ಜಗತ್ತಿನ ಉಪಕಾರಕ್ಕಾಗಿ. ಹಿಂದೂಗಳು ಉಳಿಯಬೇಕಾದ್ದು ಜಗತ್ತಿನ ಉಪಕಾರಕ್ಕಾಗಿ. ನಮ್ಮ ಉಪಾಸನೆ, ಯಜ್ಞ, ಯಾಗ ಯಾವುದೇ ಅನುಷ್ಠಾನಗಳಿದ್ದರೂ ನಮ್ಮ ಧರ್ಮದ ಭಾವನೆ, ಧಾರ್ಮಿಕತೆಯ ಶ್ರದ್ಧೆ ನಮ್ಮಲ್ಲಿ ಉಂಟಾಗಲಿಕ್ಕಾಗಿ. ಹಾಗಾಗಿ ನಾವದೆಲ್ಲ ಮಾಡೋಣ. ಮುಂದಿನ ದಿನಗಳಲ್ಲಿ ನಾವು ಇನ್ನಷ್ಟು ಜನಗಳನ್ನು ಜಾಗೃತಿ ಮಾಡುವ ಮೂಲಕ ಸವಾಲುಗಳಿಗೆ ಉತ್ತರವನ್ನು ನಾವೇ ಕಂಡುಕೊಳ್ಳೋಣ. ಅದಕ್ಕೆ ಜಗನ್ಮಾತೆ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸುತ್ತಾ ಕೃಷ್ಣ ಅರ್ಪಣಮಸ್ತು.